ನಮಸ್ಕಾರ. ಇವತ್ತ R C B Chennai match ನಡ್ಯಾತೈತಿ. ತ್ರಾಸ್ ಮಾಡುನ್ ಬರ್ರಿ. ಬರ್ಲಿ ಕ್ಯಾಪ್ಟನ್ ಕೊಡ್ರಿ. ಹ್ಮ್ ತ್ರಾಸ್ ಮಾಡುನ್.
ಹಾ ಮಾಡ್ರಿ.
ಕಾಯಿನ್ ಕೊಡ.
ಇಲ್ಲ ರೀ ನನ್ನ ಕಡೆ.
ನನ್ ಕಣ್ಣು ಇಲ್ಲ ರೀ.
ಅಗ್ಗೋ ತಗೋ.
ಹಾ ಐದ್ರ ಗಟ್ಟಿ
ಯಾವ ಎಲ್ಲಾರ ಕಳೀತಂದ್ರ ನಂದು ಹೊಕ್ಕೈತ್ಲೆ ಐದು ರೂಪಾಯಿ.
ಮಾಡ್ರಿ
ಮಾರಿ, ನೀವು ಕೊಡ್ತೇವೆ ತಗೋರಿ ನಾವು.
ರೊಕ್ಕ.
ಎಲ್ಲಿ ಹೋತ್ಲಿ?
ಸರ ಇವತ್ತು ಹುಡುಗ ಮಾಡ್ಯಾನ್ರಿ ಆರ್ ಸಿ ಬಿದವ.
ಏ ಇಲ್ರಿಪ್ಪ, ನಾ ಇಲ್ರಿ, ನಾ ತುಡುಗ್ ಮಾಡಿಲ್ರಿ.
ಏ ಐದು ರೂಪಾಯಿ ನಂದು ಕೋಲಿಯಪ್ಪ, ಅದ ನನಗ್ ಬೇಕದ.
ಏ ಹೋಗ್ರಿ, ನಾ ತುಡುಗ್ ಮಾಡಿಲ್ಲ, ಸುಳ್ಳು ಹೇಳಕತ್ತಾನವ.
ಕಿಸೆ ಚೆಕ್ ಮಾಡ್ರಿ ಕಿಸೆ
ಕೊಡ್ತೀಯೋ ಇಲ್ಲೋ? ಚಾಲು ಮಾಡೋಣ ಬೇಡ ಮ್ಯಾಚ್.
ನೋಡ್ರಿ.
ಯಾವ್ದ ಯಾವ್ದು ತಗೋತೀರಿ?
ಏನ್ ತಗೋತಿ
ನಾನ ನಾನ ಬ್ಯಾಟಿಂಗ ತಗೋತೇನೆ, ನಿನಗೆ ಎತ್ತ ಹೊಡೆದ್ ಬಿಡ್ತೇನೆ.
ಹಾ
ಮಗನ? ಈ ಸಲ ಕಪ್ ನಮ್ದೇ
ಹೋಗೋ ನಾವುನ ಇದನ್ನ ಹೇಳಾಕತ್ತ ಹನ್ನೆರಡು ವರ್ಷ ಆತೆ.
ತಮ್ಮ. ಈ ಸಲ ಚೆನ್ನೈ ಬರ್ಲಿ ಮುಂಬೈ ಬರ್ಲಿ, ಎತ್ ಹೊಡಿಯುವುದೇ
ಓ ಭ್ರಮೆ
ಮುಕಳೆಪ್ಪ.
ಸರ, ನಂಗ ಭಯ ಆತಾನ್ರಿ, ಹೊಡೆದ್ ಬಿಡ್ತೇನ್ರಿ ಇಲ್ಲೇ ಅವಂಗ.
ಏನಿಲ್ಲ, ಮ್ಯಾಚ್ ಚಾಲು ಮಾಡ್ಲಾರ್ಲೆ. ಬಾರೆ ಮಾತ್ ಮಾತಾದು.
ಸಾಕ್ ಮಾಡ್ಲಿಪ್ಪ, ತಿಕ್ಕುದು ಸಾಕ್ ಮಾಡ. ಮೊದಲು ಬಾಲ್ ಹಾಕದ, ಬರೀ ತಿಕ್ಕುದ ಆತನಿಂದ.
ಏ ಅಲ್ಲಿ ಹುಲ್ಲಾಕ್ ಬಾಲ್ ಹುಡ್ಕಾಕ್ ಹೋಗಿದ್ದೆ ರೀಪ್ಪ, ಅಲ್ಲಿ ಇಲ್ಲಿ ಎಲ್ಲಾ ಕಡೆ ಕೆಬರ್ಸಾಕತೈತಿ.
ಹಾ ಹಾ
ಟಾಟಾ.
ಅಣ್ಣ, ಏ ಅಣ್ಣ, ಇನ್ನ ಮ್ಯಾಚ್ ಸ್ಟಾರ್ಟ್ ಆಗಿಲ್ಲ, ಮನಿಗ್ ಹೊಂಟೇನಿ.
ಲೇ ಧಾರವಾಡಿಂತ್ರ ಓಡ್ಕೊಂಡ್ ಬರ್ತೇನೆ ಲೇ. ನಾ ಬಾಲ್ ಹಾಕಿದ್ ನೋಡಿದ್ರ ಹೆದರಿ ಹೇತ್ಕೋಬೇಕ ಅವ್, ಹಂಗ ಹಾಕ್ತೇನೆ. ಬ್ಯಾಡ ಬಾ ಅಲ್ಲಿಂತ್ರ ನಾ.
ಬಾ, ಹೋಗುಂ ಬಾ, ಜಲ್ದಿ ಬಾ.
ಹಾಕ್ಲಿ ಹಾಕ್ಲಿ ಹಾಕ. ಇವ್ ಬಾಲ್ ಹಾಕಾಕ ಹೋಗ್ಯಾನು, ಏನು ಹೇಳಾಕ ಹೋಗ್ಯಾನವ? ಬಾಲ್ ಹಾಕಾಕ ಹೋಗಿ ಹೇಳಾಕ ಹೋಗಿದ್ರಿ. ಆಡ ಅಂಪರ್ಗೆ ಓಡಾಕತ್ತಲ್ಲ ನೀವ, ಬಾಲ್ ಹಾಕ್ಲಿ ಅಲ್ಲಿ ಮುಂದೆ ನೋಡಿ.
ಸಾರಿ ಸಾರಿ, ತಪ್ತ್ರಿ ಅದ.
ಔಟ್ ಔಟ್ ಅಂಪೈರ್ ಔಟ್. ನಂಗೆ ರಿವ್ಯೂ ಬೇಕ್, ರಿವ್ಯೂ ಬೇಕ್.
ಹಿಂಗ ಬಂತ, ಹಿಂಗ ಬಂತ, ಹಿಂಗ ಬಂತ, ಹಿಂಗ ಬಂತ. ಏ ಸರ್ಲೇನೆ, ಹಿಂಗ ಬಂತ, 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 ಹಿಂಗ ಬಂತ.
ಹಾ ಹಂಗೆ ಹಂಗೆ
ಸೆಂಚುರಿ ಹೊಡಿತೇನೆ ಇವತ್ತ, ಸೆಂಚುರಿ.
ಫಿಕ್ಸಿಂಗ್ ಮಾಡ್ಕೊಂಡಿರಲ್ಲ ಮಕ್ಳ, ಅಂಪೈರ್ ಕೂಡ ಗೊತ್ತಾತ್ಲೆ. ಈ ನೆಕ್ಸ್ಟ್ ನೆಕ್ಸ್ಟ್ ಬಾಲ್ ವಿಕೆಟ ತಕ್ಕೋತೇನೆ ನೋಡ್ಲೆ.
ಸೆಂಚುರಿ. ನೀನ್ ಆರು ಕಾರು ಬಾಲ್ ಸಿಕ್ಸ್ ಹೊಡಿತೇನೆ ಹೋಗಲೆ ನೋಡಿ.
ಅವ್ ಫಿಕ್ಸಿಂಗ್ ಮಾಡ್ಕೊಂಡನ್ರಿ ಅವ ಚನ್ನದವ. ಅಂಪೈರ್ ಕೂಡ ಐವತ್ತು ರೂಪಾಯಿ ಕೊಟ್ಟೆ.
ಹಾಕ್ಲೆ.
ಎಷ್ಟು ಬಾಲ್ ಎಷ್ಟು ಓವರ್ ಎಷ್ಟು ರನ್ ಆಗ್ಯಾವ?
ಲಾಸ್ಟ್ ಓವರ್ ಲಾಸ್ಟ್ ಬಾಲ್ ಎಂಬತ್ತು ರನ್ ಆಗ್ಯಾವ.
ಲಾಸ್ಟ್ ಬಾಲ್ ಐತಿ, ಹೆಂಗಾರ ಮಾಡಿ ಇದೊಂದು ಸಿಕ್ಸ್ ಹೊಡೆದು ಮ್ಯಾಚ್ ಫಿನಿಶ್ ಮಾಡ್ಬಿಡು ನಂತ. ಅದು ನನ್ನ ಹೆಲಿಕಾಪ್ಟರ್ ಶಾಟ್ ಒಳಗೆ.
ಇಪ್ಪತ್ತು ಓವರಿಗೆ ಎಂಬತ್ತಾರು ರನ್ ಹೊಡೆದಿದ್ದಾರೆ ಸಿ ಎಸ್ ಕೆದವರು. ಆರ್ ಸಿ ಬಿದವರಿಂದ ಆಗುತ್ತೋ ಇಲ್ಲೋ ನೋಡೋಣ ಬನ್ನಿ.
ನಮ್ ಕನ್ನಡ ನಾಡು, ಇದು ನಮ್ಮ ಹಾಡು, ಸ್ವಲ್ಪ ಆವಾಜ್ ಹಾಕು. Come on.
ಒಂದ ಎರಡು ಮೂರ, ಒಂದು ಎರಡು ಮೂರು ನಾಲ್ಕು. ಬಿಟ್ಟೇನ ತಿಕ್ಕೋಬೇಡ, ನಾ ಎಂಟ್ರಿ ಕೊಡುದ ಹಿಂಗೆ ಡಿಪ್ಸ್ ಗಿಪ್ಸ್ ಹೊಡಿತೇನೆ ನಾನು. ಯಾಕಂದ್ರ ಸ್ವಲ್ಪ ಶಕ್ತಿ ಬರ್ಬೇಕ ಸಿಕ್ಸ್ ಗಿಕ್ಸ್ ಹೊಡ್ಯಾಕ.
ಅಯ್ಯೋ ಏನ್ರಿ ಬಾಲ್ ದಮ್ಮ ಇಲ್ಲಲ್ಲ, ಎಂತ ಬಾಲ್ ಇದೆ? ಬಾಲ್ ಎಕ್ಸ್ಚೇಂಜ್ ಮಾಡ್ರಿ,
ಏ ಏನ್ ತರ ತಿಕ್ಕಿದೀವೋ ಮಗನ, ಆಕಾರ ಏನ್ ಮಾಡಿದ ತಿಕ್ ತಿಕ್ಕಿ.
ಕೊಡ್ರಿ ಕೊಡ್ರಿ.
ಏ
ಚೈನ್ ಕುಳಿಕ್ಕೆ ಮೈನ್ ಕುಲಿ.
ಅಂಪೈರ್ ಎಲ್ಲಿ ಹೋತ್ರಿ ಅದ? ಫ್ರೀ.
ಒಡೆದು ಗುಲಾಬ್ ಜಾಮೂನ್ ಹೋದುಲೇ. ತಗೊಲೆ ಬಾಲ್ ತಗೋ.
ಕಪ್ಪು ನಮ್ದೇನೆ ಈ ಸಲ, ಕಪ್ಪು ನಮ್ದೇನೆ, ಕಪ್ಪು ನಮ್ದೇನೆ ಈ ಸಲ.
ಆರ್ ಸಿ ಬಿದವ್ರ್ಗ ಒಂದ್ ಬಾಲ್ ಆರ್ ರನ್ ಹೊಡಿದೈತಿ. ಏಳ್ ಹೊಡಿತಾರೋ ಇಲ್ಲೋ ನೋಡಲ್ ಬಾರು. ಈ ಸಲ ಗೆಲ್ತಾರ ಇಲ್ಲೋ.
ಬಾಲ್ ಆರ್ ರನ್ ಬೇಕಾಗೈತಿ, ಗ್ಯಾರಂಟಿ ನಾ ಕೊಡುದಿಲ್ಲ.
ಒಂದು ಬಾಲ್ ಆರ್ ರನ್. ಈ ಸಲ ಕಪ್ ನಮ್ದ.
ಕ್ಯಾಚ್ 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 ಹಿಡಿಲೇ, ಕ್ಯಾಚ್ ಹಿಡಿ.
ಓ, ನಮ್ಮ ಆರ್ ಸಿ ಬಿಗೆ ಮೋಸ ಮಾಡ್ತಿ ಮಗನ. ನಮ್ಮ ವಿರಾಟನ್ನ ಹೇಳ್ತಾನ ತಡಿ.
ಗೆದ್ವಲ್ಲ, ನಾವ ಗೆದ್ವಲ್ಲ. ಹೇಳಿ ಕೇಳಿ ಯಾರು ಹೇಳ ಯಾರು ಹೇಳ ಸಿ ಎಸ್ ಕೆ.
ಅಣ್ಣ ಅಣ್ಣ, ನಮ್ಮ ಮೋಸ ಮಾಡ್ಯಾರ ಇವ್ರು. ಬೌಂಡ್ರಿ ಗೇರಿ ಇರ್ತೈತಿರ್ತಲ್ಲ, ಇಲ್ಲಿ ಗೇರಿ ಹೊಡೆದು ಕ್ಯಾಚ್ ಹಿಡ್ದಾನವ.
ಮಕ್ಕಳ ಮೋಸ ಮಾಡ್ತೀರಿ ಆರ್ ಸಿ ಬಿಗೆ. ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್, ನಾವು ಹೇಳಿ ಕೇಳಿ ಉತ್ತರ ಕರ್ನಾಟಕ ಮಂದಿ ಈ ಸಲ ಚೆನ್ನೈ ಬರ್ಲಿ ಮುಂಬೈ ಬರ್ಲಿ, ಈ ಸಲ ಕಪ್ ನಮ್ದೇ. ಇಲ್ಲಾದ್ರೂ ನಾವು ಕಪ್ ತಗೊಂಡು ಅವರು ಈ ಸಲ ತಗೊಳಬೇಕ ಕಪ್. ಹಾಯ್ ಫ್ರೆಂಡ್ಸ್, ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಾಗೂ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ.
ಹಂಗ ಕಮೆಂಟ್ ಮಾಡ್ರಿ.
ಅದು ಪಚ್ ಅಂತ ಹೋದಾಗ್ರಿ.
ಬಾಜುಕ್ ಬೆಲ್ ಆಗನ.